சுமஸ்ட எல்ல ಎತ್ತಿ ಗಂಟೆಗೊಂದು ಕೊಲೆ ಮಾಡಿ ಮಾತು ತಿಂದ್ರೆ ಸಾಕು ಸಾಯಿಸ್ತೀನಿ ಸಾಯಿಸ್ತೀನಿ ಅಂತ ಹಾರಾಡ್ತಾ ಇದೆಯಲ್ಲ ಪ್ರಾಣದ ಬೆಲೆ ಏನೇನೋದು ಗೊತ್ತೇನೋ ನೀಚ ನಿನಗೆ ಯಾಕೆ ತರುತ್ತ ದ್ವೇಷ ಕಪ್ಪಾಗಿದ್ರು ನಿನ್ನ ಮನಸ್ಸು ಚೊಕ್ಕಾಗಿದೆ ಇದು ಈ ನಾಗತ್ತ ಮನ ಹೇಳ್ತಾ ಇದೆ ಮನುಷ್ಯನ ವೇಷ

Ne dedi bile?

ಈ ರಾಯಿನ ಅರೆಸ್ಟ್ ಮಾಡಿದ್ರು ಹೊಟ್ಟೆಲ್ಲ ಮುದು ಹುಟ್ಟದೇ ಇಲ್ಲ ಒಂದು ವೇಳೆ ಹುಟ್ಟಿದ್ರಿಂದ ಈ ರಾಯನ ಅರೆಸ್ಟ್ ಮಾಡೋದು ¡Me está echando el முப்பின கை எட்டாமல்